ಇನ್ನೇನಪ್ಪ ಶಾಂತಪ್ಪ, ತೋಟದಾಗ ಏನು ಬೆಳಿಗ್ಲ್ವ? ಒಂದಷ್ಟು ಹೊಲ ಬಿತ್ತಿದ್ದೀನತ್ತೆ, ರಷ್ಟು ಕಳ್ಕಾಯಿ ಕಲ್ಲೆ ಮಾಮೂಲಿ ಇದೆ ಅಲ್ಲ. ತೋಟದಾಗ ಏನು ಚಿಲ್ಲರೆ ಬೆಳಿಗ್ಲಿಕ್ಕಲ್ಲೇನಾ? ಇಕ್ತಿನತ್ತೆ ಕಮ್ಮಿ, ಒಬ್ಬನೇ ಮಾಡ್ಬೇಕಲ್ಲ ಮನೆಗೆ, ನಾವು ಅಮ್ಮನ ಕೆಲಸನೇ ಸರೋತದೆ. ಅಮ್ಮ ಕೇಳಮ್ಮ ಕೇಳಮ್ಮ. ಲೇ ಏನ್ಲೇ ಬಂದಾಗಿಂದ ನೋಡ್ತಾ ಇದ್ದೀನಿ, ಅದೇನೋ ನಿಮ್ಮ ಅಮ್ಮನ ಕೇಳು ಕೇಳು ಅಂತ ಇದೆಯಾ? ಲೇ ಶಾಂತಗ ಏನ? ಹೌದು ಏನು? ಅಯ್ಯೋ ಏನು ಇಲ್ಲ ಅತ್ತಿಗೆ, ಹೆಣ್ಣು ಅವ್ನ ಮದುವೆ ಸುದ್ದಿನೇ ಮಾತಾಡು ಮಾತಾಡಂತ ಇರೋದು. ಹೌದೇನೋ? ಎಲ್ಲಿ ನೋಡಿದ್ಯಾ ಚೆನ್ನಿ ಹೆಣ್ಣು? ಎಲ್ಲೋ ನೋಡೋಬೇಕಾ? ನಮ್ಮ ಸರಸ್ವತಿ ಅವಳಲ್ಲ, ಸರಸ್ವತಿನ ಮಾಡ್ಕೊಂಡ್ರೆ ಆಗಲ್ಲ. ಏನತ್ಗೆ? ಆ ಸರಸ್ವತಿನ ನಮ್ಮ ಶಾಂತನ್ ಕೂತ್ರಿ ಇರೋದು ಒಬ್ಬನೇ ಮಗನು, ನಮ್ಗೂ ಏನು ಇಲ್ದಂಗೆ ಏನಿಲ್ಲಲ್ಲ ದಂಡಿಗೆ ಅದಲ್ಲ. ಆ ಅಯ್ಯೋ ಅತ್ತಿಗೆ ನಂದೇನು ನಡೀತದೆ ಹೇಳು, ನಂದೇನು ನಡೀತದೆ? ನನ್ನ ಗಂಡ ಒಪ್ಪಬೇಕು ಮಾಡ್ಬೇಕಮ್ಮ, ನಂದೇನು ನಡೀತದೆ? ನಮ್ಮ ಅಕ್ಕ ನಿನ್ನೆ ಒಂದು 2-3 ತಿಂಗಳಿಂದ ಇಲ್ಲೇ ಅವಳೆ ಕೇಳು, ನಂಗೆ ಏನು ಜಾಗ ಕೊಟ್ಟವ್ರೆ ಈ ಮನೆಗ ಎತ್ತ ಏನು ಅಂತ ಕೇಳಿ ನೀನೇ ತಿಳ್ಕ. ಆಗ್ಬೋದು ಆಗ್ಬೋದು ಬಿಡು. ನಮ್ಮ ಶಾಂತಪ್ಪನ ಗುಣದಾಗ ನನ್ನ ತಮ್ಮನಿದ್ದಂಗೆ ಒಳ್ಳೆಯವನವನು, ಗುಣದಾಗ ಎಲ್ಲನೂ ಕೊಡ್ಬೋದು, ಕೊಟ್ಟು ಮಾಡೋದ್ರಾಗ ತಪ್ಪೇನಿಲ್ಲ. ಹೆಂಗ ಶಾಂತಪ್ಪ? ಏನಂತೆ ನಿಮ್ಮ ಇಷ್ಟ, ನೀವು ಹೆಂಗೆ ಹೇಳ್ತೀರ ಹಂಗೆ. ನಿನ್ನೊಪ್ಪಿಗೆ ಹೆಂಗತ್ತಿಗೆ ಒಂದು ಮಾತು ಅನ್ಬೇಕಲ್ಲ. ಹಾಂ, ನಿನ್ನೊಪ್ಪಿಗೆ ಹೆಂಗೆ? ನಾನು ಒಪ್ಪಿಟ್ರೆ ಆಗುತ್ತಾ ಅತ್ತಿಗೆ? ನಮ್ಮ ಯಜಮಾನ್ ಒಪ್ಪಬೇಕಲ್ಲ. ಹಾಂ, ನಂದೇನೈತೆ, ನಂಗೂ ನನ್ನ ತವ್ರ ಮನೆ ಉಳ್ಕೊಂತದೆ ಅಂತ ಆಸೆ ಅಲ್ಲ ನನ್ನ ಮಗಳನ್ನ ಕೊಟ್ರೆ. ನಾನು ಮಾತಾಡ್ತೀನಿ ಬಿಡು, ಶಿವಪ್ಪನ ಹತ್ರ ಮಾತಾಡ್ತೀನಿ, ನೀವೇನು ಯೋಚನೆ ಮಾಡ್ಬೇಡ್ರಿ. ಏನಮ್ಮ ಸರಸ್ವತಿ ನಮ್ಮ ಅಣ್ಣಕ್ಕೆ ಮಾಡ್ಕೊಂತೀಯೇನಾ? ಹ್ಞೂನಮ್ಮ, ನಿನ್ನ ಆದ್ಮೇಲೆ ನಮ್ಮ ಮನೆ ಸೊಸೆ ಮಾಡ್ಕೊಳ್ಳೋಣ ಅಂತ ಇವತ್ತೆಂಗೋ ಆ ಮಾತು ಒಂದು ಕೇಳ್ಬಿಡೋಣ ಅಂತ ಬಂದಿದ್ದೀರಿ ಇಬ್ರು. ಏನಮ್ಮ ನಿಂಗೇನು ಒಪ್ಪಿಗೆ ಇಲ್ಲೇನಾ? ಅದೇನಮ್ಮ ಹಂಗಂತೀಯ? ಅದೇನು ಹಂಗಂತೀಯ? ನಂಗೇನೋ ಒಪ್ಪಿಗೆ ನಮ್ಮ ಸರಸ್ವತಿ ನಮ್ಮ ಮನೆ ಸೊಸೆ ಆತಳಂದ್ರೆ ನಾನು ಬೇಡ ಅಂತೀನಾ? ಹೆಂಗೋ ಏನತ್ತೆ ಉಸಿರಿಲ್ಲ ಪಸಿರಿಲ್ಲ ಹಂಗ್ ಕುತ್ಕೊಂಡಿದ್ಯಾ ಏನ? ಏ ಸರೋಜೆ, ನಿನ್ ಕಂಡಾಗ ನಂದೇನೋ ನಡೀತದೆ? ಆ ನಂದೇನು ನಡೀತದೆ? ನಿಮ್ಮ ಮಾವನ್ ಒಪ್ಪಿದ್ರೆ ಆಗ್ಬೋದಮ್ಮ. ಇನ್ನ ಎಷ್ಟೊತ್ತಾಗ್ತದೆ ಅದಕ್ಕೆ ಬರೋದು? ಅಯ್ಯೋ ಇನ್ನೇನು ಬರ್ತಾ ಇರ್ತಾರೇನೋ ಹೇಳಮ್ಮ, ಇಲ್ಲ ಅಂದ್ರೆ ಇನ್ನೊಂದು ವರ್ಷ ತಲೆ ಇದ್ಬಿಟ್ಟು ಬರಂಗಿದ್ರೆ ಲೇಟ್ ಆಗ್ತದೆ. ಅತ್ತೆ ಮಾವನ ಹತ್ರ ಮಾತಾಡು, ಸರಸ್ವತಿನ ನಮ್ಮ ಅಣ್ಣನ್ ಕೊಟ್ಟು ಮದುವೆ ಮಾಡತ್ತೆ. ಬರ್ಲಿ ರೇ, ಬರ್ಲಿ ಇರುವ, ನಿಮ್ಮ ಮಾವನ್ ಬರ್ಲಿ ಮಾತಾಡೋಣ ಇರುವ. ಹೆಂಗು ಇವ್ರಿಬ್ರು ಬಂದವರಲ್ಲ.
ಲಮ್ಮ ಲಮ್ಮ.
ಬಾರೇ ಬಾಯ್ಲೆ.
ಅತ್ತೆ ಮಮ್ಮ ಯಾವಾಗ ಬಂದಿಡಿ ನೀವೆಲ್ಲ?
ಅವಾಗಿನ ಬಂದ್ರಮ್ಮ, ನೀವೇನೋ ಮಗುನ್ ಬಿಟ್ಟು ಬರಕ್ ಹೋಗಿದ್ರಂತೆ?
ಹ್ಞೂ, ಬಿತ್ತಿದ್ ಬಳಕ ಹೋಯ್ತೀಯ. ನಮ್ ತಿಕ್ಕನ ಎತ್ಕೊಂಡ್ಬಂದ್ಬಿಟ್ಟವಳೆ, ಅದಕ್ಕೆ ತಳೋದಿ ಅತ್ತಿಗೆ ಅಲ್ತಾವಳೆ ಪಾಪ. ಗೊತ್ತಿತ್ತು ಬಂದಿಡಿ.
ಚಿಕ್ಕೋನ್ಗೆ ಬುದ್ಧಿ ಬೇಡ, ಎಳೆ ಮಗುನ್ ಎತ್ಕೊಂಬಂದವನೆ.
ಅವನಂದೆ ಅವನು ಏತಿಲ್ ಬೀಳ್ಬೇಕು ಅವನ್ಕ.
ಲೈ ನಿಮ್ಮ ಅಪ್ಪನೇ ತದ್ನೆ?
ಲಪ್ಪಣ ಎತ್ತಿಲ್ ಕತ್ತಗೋನೆ. ಏನ್ ಮಮ್ಮ ಚೆನ್ನಾಗಿದ್ಯಾ?
ಹ್ಞೂ ಸರಸ್ವತಿ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಮಮ್ಮ ಚೆನ್ನಾಗಿದ್ದೀನಿ. ಏನೋ ತಡೋದಿ ಅತ್ತಿಗೆ ಗೊಲೋ ಅಂತ ಅತ್ತ ನಿಂತೋಗ್ತಾಳೆ. ನಮ್ಮ ಅಮ್ಮ ನೋಡು, ನಂಗೇನು ಹಬ್ಬಕ್ಕೆ ಅತ್ನ ಕುಂಕುಮ ತಂದ್ಕೊತಿಲ್ಲ ಅಂತ. ಯಾಕ ನೀವು ಬಂದಿಲ್ಲ? ಹಾ?
ಆಗ್ಬೇಕಲ್ಲಮ್ಮ ಕೆಲ್ಸಗಳು, ನಿಮ್ಮ ಅತ್ತಿಗೆ ಹತ್ಕೊಂಡು ಕುತ್ಕೊಂತಾಳೆ, ಅಯ್ಯಮ್ಮನ್ಗೆ ಏನ್ ತಿಳಿಬೇಕು ನಮ್ಮ ಬಾದಿಗಳು.
ಅಂಗಡ ನಿಮ್ಮ ಹತ್ರ ಕಾತಳಿಲ್ಲ? ಅಯ್ಯೋ ಇಡು, ನಮ್ಮ ಲಪ್ಪನ್ ಕೇಳಿ ಕಾತಲಿ ತತ್ತೀನಿ.
ಕಾಸುಗಳವೇ, ಕಾಸುಗಳಿಲ್ಲ ಅಂತಲ್ಲ ಕೆಲ್ಸಗಳು.
ಕೆಟ್ಟಗಳು ಅಂದ್ರೆ?
ಕೆಲ್ಸಗಳು ಅಂತಂದ್ರೆ ಅಡಿಗೆ ಮಾಡ್ಬೇಕು, ಹಸುಗಳ ಹತ್ರ ನೋಡ್ಬೇಕು, ತೋಟದಾಗ ನೋಡ್ಬೇಕು, ಮನೆಗೆ ನೋಡ್ಬೇಕು, ಬಟ್ಟೆಗಳು ಒಗಿಬೇಕು, ಇವೇ ಅಮ್ಮ ಕೆಲ್ಸಗಳು.
ಮಗಳಿಗೆ ಮದ್ವೆ ಮಾಡಿಡ ನೀನ್ಯಾಕಮ್ಮ ಇಷ್ಟೊಂದು ಕಷ್ಟ ಬೀಳ್ತಾ ಇದ್ಯಾ?
ಯಾರಮ್ಮ ಹೆಣ್ಣು ಕೊಡೋರು ನನ್ನ ಮಗನ್ಕ? ಯಾರು ಹೆಣ್ಣು ಕೊಡೋರು?
ಉಕ್ಬೇಕಮ್ಮ ಏನು ಬೇಕಂದ್ರೆ ಉಕ್ದಿಡ ನಿಮ್ಗೆ ಏನು ಬಾಬಾ ಅಂದ್ರೆ ಬಂಬುತ್ತಾಳ?
ಓಹೋ, ಎಷ್ಟು ಮಾತಾಡ್ತದಮ್ಮ ಇದು, ಎಷ್ಟು ಮಾತಾಡ್ತದೆ. ಆ ನೋಡಲೇ ಎಷ್ಟು ಮಾತಾಡ್ತಾಳೆ ನೋಡ ನಿನ್ ಮಗಳು. ಆ ರೀತಿ ಇರ್ತಿ ಯಜಮಾನಿ ಇವಳು, ಇವಳಿಗೆಲ್ಲ ತಿಳಿದ್ಬಿಡ್ತದೆ.
ಇದ್ದಿದ್ದಂದ ಹೇಳಿದ್ರೆ ಎದ್ದು ಬಂದು ಎದೆ ಒದ್ದಡಂತ ಹಂಗಾಯ್ತು ನಿಮ್ಮಿಬ್ಬರ ಕತೆ.
ಏ ನಿಮ್ಮ ಅಪ್ಪನ್ ಹೋಗ್ಯಾ?
ಏ ಬತ್ತಾಣ ಇರು ಗುನ್ನುದಾರಮ್ಮ, ಬತ್ತಾನ ಇರು.
ಸರಸ್ವತಿ, ಎಲ್ಲೇ ನನ್ನ ಮಗನು?
ಬಾಯಿ ಮುತ್ತಂದಿಡ ಬಿತ್ತಿಡ ನೋಡ್ಕ ಈ ಕರಿಂದ ಮುತ್ತದ ಬಾಯಿಗ ನಕ್ಕ ಬಂದಿರಕೋ. ಸಾವಿತ್ರಿ ಅತ್ತಿಗೆ ಗೊಲೋ ಅಂತ ಅತ್ತವಳೆ, ಮಗು ಯಾಕನ್ ಒತ್ತೋಗ್ತಾಳೆ ಅಂತ ನೋಡಾಗ ಕಲ್ದಿಗ್ಲು ನಡಿಗ್ಲು ತಾಳುಗ್ಲು ಬಂದವೆ, ಏನೇನ್ ತಿನ್ನ ಬಿದ್ವ ಅಂತ. ನಿಂಗೆ ಬಂದೈತೇನೋ ನೋಗ? ಏಕ ಎಕ್ಕ ಬಂದಿರೋದ್ ನಿನ್ ಮಗುನ?
ಹ್ಞೂ, ನಾನು ಹೋಗಿ ಎತ್ಕೊಂಬತ್ತೀನಿ ಬಿಡು ಮಗುನ. ಓಹ್, ಅವಳು ಬಾರೆ ಬಾರೆ ಅಂದ್ರೆ ಬರಲ್ಲ ಅಂತಾಳೆ. ಎತ್ಕೊಂಬತ್ತೀನಿ ನಾನು ಇವಾಗ ಹೋಗಿ.
ಎಕ್ಕವತ್ತೀಯ ಎಕ್ಕವತ್ತಿ ಇನ್ನೊಂದ್ ತಡಿ. ಎಕ್ಕವತ್ತೀಯಾ ಎಕ್ಕವತ್ತೀಯ ಮಗುನ? ಎಕ್ಕವತ್ತೀಯಾ ಎಕ್ಕವತ್ತೀನ ಎಕ್ಕವತ್ತೀನ ಎಕ್ಕವತ್ತಿ ಇನ್ನೊಂದ್ ತಡಿ. ಎಕ್ಕವತ್ತೀಯಾ?
ಏಯ್ ಬಿಡವನ ಬಿಡವನ.
ಯಾರು ಮತ್ತೆ ತಿರ್ಗಾ ಹೋಗಿ ಎಕ್ಕಮತ್ತೀನಿ ಮಗುನ ಅಂತ ತವಣೆ.
ಹ್ಞೂ, ಎತ್ಕೊಂಬಂದ್ಬಿಡ್ತಾನೆ. ಯಪ್ಪನ್ ಬಿಟ್ರೆ ತಾನೆ ಎತ್ಕೊಂಬರಕ್ಕ. ನಾಳೆಯಿಂದ ತೋಟ ಕೇಳ್ಕೊಂಡು ಹೋಗಂತ ಹೇಳ್ತೀನಿ ನಿಮ್ಮ ಅಪ್ಪನ್ಕ. ಕಾವಲಿರ್ಬೇಕು ಇವ್ನ್ಕ, ಎತ್ತು ಹೋಗ್ದಿದ್ದಂಗೆ ತೋಟದಾಗ ಬಿದ್ದಿರ್ಬೇಕು.
ಸಾವಿತ್ರಿ ಅತ್ತಿಗೆ ಅಲ್ತಾವಳೆ ಪಾಪ ಮಗು. ಅತ್ತೆ ಅತ್ತೆ ಅಂದೇ ತಣ್ಣು ಮುಚ್ಕೊಂಬಿಟ್ಟು ನಮ್ ಕೈಲ ದಿಡದೆ ತಗೊಂಬಿಡ್ತು. ಏನಾಗುತ್ತ ಮಗುಕ ಅಂತ. ತಿರ್ಗಾ ಹೋಗಿ ಎಕ್ಕಮತ್ತಾನೆ ಎಕ್ಕಮತ್ತಾನೆ. ಎಕ್ಕಮಾಡ ನೋಡೋಣ, ಎಕ್ಕಮ್ಮ ನೋಡೋಣ.
ನಾನು ಎತ್ತನ ಹೊರಟೋದಿನಿರು ದೂರ, ನಿಮ್ಗೆಲ್ಲ ಯಾಕ ಬಾಧೆ? ಎಲ್ಲರೂ ಬೈಯೋದು ನನ್ನನ್ನು ಯಾಕೆ ಬೈಬೇಕು? ಅವ್ನು ನನ್ನ ಮಗನು, ನನ್ನ ಇಷ್ಟ, ನಾನು ಏನೇನೋ ಮಾಡ್ಕೊಂತೀನಿ.
ಲೇ ಶಿಕ್ಕೋನೆ, ಕಲ್ದಿರ ಅದಿನ ಎಳೆ ಕಂದಿರ್ಲೆ, ಯಾಕೋ ಅದಕ್ಕೆ ಈ ಕೆಲಸ ಕೊಡ್ತಾ ಇದೀಯಾ? ಹಾ, ದೊಡ್ಡವನಾದ್ಮೇಲೆ ಹೆಂಗ್ ಬೇಕೋ ಹಂಗ ಆಡ್ಸ್ಕೊಳ್ಳಿ. ಕಲ್ದಿರೋ ಎಳೆ ಕಂದಿರ್ಕೇನೋ ನೀನ್ ಈ ಕಾಟ. ಅಲ್ಲಲ್ಲೇ ಸರಸ್ವತಿ, ಯಾಕೆ ಹಂಗ್ ಚಿಕ್ಕೊಂದ್ ಹಂಗ್ ಹೋಯ್ತಾ ಇದೀಯಾ? ಅಯ್ಯೋ, ಅವ್ರಿಬ್ರದ್ದು ದಿನ ಇದ್ದಿದ್ದೆ ತಕ. ಇಬ್ರು ಒಡ್ಲಾಡ್ಕೊಂತಾರೆ, ಒಂದು ವರ್ಷಕ್ಕೆ ಒಂದಾತಾರೆ. ಅವ್ರ ಕತೆ ಕಟ್ಕಮ್ಮ.
ಒತ್ತಿ ಇನ್ನೊಂದ್ ಚಡಿಯಾ ಒತ್ತಿಯಾ? ಹೋಗುದಿನ್ನ ನೀನು ಹೋಗುದು ಇಲ್ಲ ಇರಕ್ ನೀನು. ಸಾವಿತ್ರಿ ಅತ್ತಿಗೆ ಮಗು ಯಾಕ ಬರ್ತಾಳೆ.
ಅಳಬೇಡ, ಕಲ್ದಿರೋ ಅವರೆಲ್ಲ ಎಷ್ಟು ನೆಗ್ಗಿಯಲ್ಲ, ಏನಪ್ಪ ಇವ್ನು ಹಿಂಗಲ್ತಾವನೆ ಅಂತ.
ಹ್ಞೂ, ಅವಳು ಯಾಕ ನಂಗೆ ಒಯ್ತಿರೋದು? ಯಾಕೆ ಒಯ್ತಿರೋದೆಲ್ಲ? ನನ್ನ ಮಗನ ಕಿತ್ಕೊಂಡು ಹೋಗವಳೆ, ಇವಾಗ ನನ್ನ ಬಂದು ಒಯ್ತಾಳೆ. ಎಲ್ಲ ನಂದೇನ ತಪ್ಪು, ಅವಳ್ದೇನು ತಪ್ಪಿಲ್ಲ.
ಚಿಕ್ಕೋನೆ ನೋಡು, ನಂಗೆ ಕೋಪ ಬಸ್ಬೇಡ. ಕೋಪ ಬಂದ್ರೆ ಇನ್ನೂ ಚೆನ್ನಾಗಿ ವಾಂಚಾಕ್ಬಿಡ್ತೀನಿ ನಿನ್ನ. ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಹೋಗ್ ಮಲ್ಕೊಂಡಿದ್ದಲ್ಲ, ಹೋಗ್ ಮಲ್ಕೋಗ, ಹೋಗ್ ಮಲ್ಕ.
ಅವಳು ಮಾಡೋದೇನು ತಪ್ಪು ಬರಲ್ಲ, ಎಲ್ಲ ನಾನು ಮಾಡೋದೇ ನಿಮ್ಗೆ ತಪ್ಪು. ಯಾವಾಗಲೂ ಒಯ್ತಾ ಇರ್ತಾಳೆ ಅವಳು ನನ್ನ, ಅವಳ್ದೇನು ತಪ್ಪಿಲ್ಲ ನಿಮ್ಕ.
ಓ ಹಂಗೆ ಮಕ್ಕ ನೀರು ಎದೆ ಬರ ನೀನು ಒಯ್ದಾಕ್ತೀನಿ.
ಹೋಗ್ಲೇ ಹೋಗೆ.
ಲೇ ಅದ್ಯಾಕೆ ಸರೋಜಿ ಹಂಗ್ ಬಾಯ್ ಬಿಟ್ಕೊಂಡು ನೋಡ್ಕೊಂತ ಇದೆಯಾ? ಯಾವಾಗ ಅಪ್ರೂಪಕ ನೋಡ್ದಂಗೆ ಅವ್ರಿಬ್ರದ್ದು ಇದ್ದಿದ್ದೆ ಅಲ್ಲ ಕಿತ್ಲಾಟ. ಆದ್ರೂ ಏನೇ ಅಮ್ಮ ಹಿಂಗ್ ಒಯ್ದಾಕ್ಬಿಟ್ಟೆ ಪಾಪ ಗಂಡು ಹುಡುಗನ್ನ. ಹಾ.
ಹ್ಞೂ, ತಪ್ಪು ಮಾಡಿರಿ ಎಲ್ಲಾರ್ದು ಒಯ್ಯದೆ ನಾನು. ಯಾಕೆ ಮಾರೋದಾಯ್ತು? ಪಾಪ ಸಾವಿತ್ರಿ ಅತ್ತಿ ಅಲ್ತಾವಳೆ, ಎಂತ ದಂದಂತ ಚಣ್ಣಿ ಅಂತ ಮಂತಾಗ ಅನ್ಕೊಂಡು. ಯಾಕೆ ಮಾರೋದು ಹಂಗೆಲ್ಲ ನೀನು? ಯಾಕ ಬೇಡ ಹುಡುಕೆಲ್ಲ ನೋಕೋರೇಕು? ಬಾಯಿ ಮುಚ್ಚಿ ಇಡಕ್ಕಾಗಲ್ಲ. ಇಲ್ಲಿಗೆ ಬಂದಿಡ ನಮ್ಮ ಅಮ್ಮನ ಕಾತ ಕೊಡ್ತಾಳೆ, ನಿನ್ ಮಗಳ ಕಾತ ಕೊಡ್ತಾಳೆ. ಅಲ್ಲಿಗೆ ಹೋದ್ರೆ ಇವು ನಮ್ ಚಿಕ್ಕಣ್ಣ ಕಾತ ಕೊಡ್ತಾನೆ. ನಾನು ಎಲ್ಲೂ ನೆಮ್ಮದಿಯಾಗಿ ಇಡ್ಕೊಡ್ದ ನಮ್ ಸಾವಿತ್ರಿ ಅತ್ತಿಗೆ.
ಬೀಳ್ತಾವ ನೋಡ್ಕೊ ಗೂಬಿಗ್ಲಿಗ. ನಾನೇ ಯಾವಾಗ ಕಾಟ ಕೊಟ್ಟನೆ ಅವಳ್ಕ? ಇಲ್ದಿದ್ದೆಲ್ಲ ಮಾತಾಡ್ತಾ ಇದೀಯಾ?
ಹ್ಞೂ, ನಿನ್ ಕಾತಾನೇ ಕೊರಲ್ಲ. ಓಹೋ, ನೀನ್ ಎಂತವಳ ಅಂತ ನನ್ ಗೊತ್ತಿಲ್ಲ.
ಇದೇನದ್ಕೆ ಇವಳು ಇಂಥವಳು? ಅವನು ಏನು ಮಾಡೋದಂತ ಅವನು ಹಂಗೆ ಹಿಡ್ಕೊಂಡು ಒಯ್ಬಿಟ್ಲವಳು? ಹಾ, ಅಯ್ಯೋ ಅತ್ತಿಗೆ ರಾತ್ರಿ ಎಲ್ಲನೂ ಸೀತಾರಾಮನ ಕತೆ ಓದಿದಂತೆ ಯಾರೋ ಗೊತ್ತಿದ್ದ ಕೇಳಿದ್ದಕ್ಕ ರಾಮನ್ ಸೀತೆ ಏನಾಗ್ಬೇಕಂದ್ರೆ ಅಣ್ಣ ತಂಗಿ ಆಗ್ಬೇಕು ಅಂತ. ಹಂಗಾಯ್ತು ನಿನ್ ಕತೆ. ಆವಾಗಿಂದ ನಾನು ಹೇಳ್ತಾನೆ ಇದ್ದೀನಿ ತಾನೇ, ಮಗುನ ಎತ್ಕೊಂಬನ್ನು ಮಗುನ ಎತ್ಕೊಂಬನ್ನು ಅಂತ. ಆ ಎಳಕಂತಿನ ತಗೊಂಡೋಗಿ 1.5 ತಿಂಗಳು ಮಗುನ ಇಲ್ಲಿ ಎತ್ಕೊಂಬಂದವನ ಅವ್ರ ಅಮ್ಮನ ಅಲ್ಲಿ ಬಿಟ್ಬಿಟ್ಟು. ಅವ್ರಿಗೆ ಹೇಳ್ದಿರ ಮಾಡ್ತೀರಾ? ಇವ್ನು ಮಾಡಿದ ತಪ್ಪೇ ತಾನೇ? ಹಾ, ಏನ್ ಹೆಚ್ಚು ಕಮ್ಮಿ ಆಗಿದ್ರೆ ಅದು ಹಂಗ ಅಳ್ತಾದೆ. ಹಳೆ ಹೋಗಿ ಏನೋ ಉಸಿರು ಗಿಸಿರು ಇಟ್ಕೊಂಡಿದ್ರೆ ಏನೋ ಮಾಡೋದು ಚೆನ್ನಿ? ಏನು ಹೆಚ್ಚು ಕಮ್ಮಿ ಆಗಿದ್ರೆ? ಹಾ, ಏನ್ ಕೆಲಸ ಮಾಡ್ತಾನೆ ನೋಡು.
ಓ ಚೆನ್ನಮ್ಮ, ಶಾಂತಪ್ಪ ಯಾವಾಗ ಬಂದ್ರಿ?
ಇವಾಗ ಬಂದ್ರಣ ಬಾಣ.
ಎಲ್ಲ ಚೆನ್ನಾಗಿದ್ರಿನಮ್ಮ?
ಹ್ಞೂನಣ್ಣ, ಚೆನ್ನಾಗಿದ್ದೀರಿ.
ಏನು ಒಲೆ ಏನು ಬಿತ್ತಿದ್ರ ಇಕ್ಕಿತಾ ಇಲ್ಲ?
ಬಿತ್ತಿದ್ರಿ ಮಾವ, ಬಿತ್ತಿದ್ರೆ.
ಒಂದೇ ಉಸ್ರಾಗ ನಮ್ಮ ಈರಮ್ಮನವ್ರು ಕೋವಿಡ್ ಬಂದ್ರಮ್ಮ. ಅಯ್ಯೋ, ನಮ್ಮ ಚಿಕ್ಕವನ್ ಮಾಡೋದೆಲ್ಲ ಒಂದೊಂದು ಕೆಲಸನಾ?
ಹೇಳಿದ್ಲಣ್ಣ ಅತ್ತಿಗೆ ಇಷ್ಟೊತ್ತು ಅದೇ ಕಥೆನ ಹೇಳ್ತಾ ಇದ್ಲ. ಕೊಟ್ಬಿಟ್ಟು ಬಂದ್ರೇನಣ್ಣ?
ಹ್ಞೂ, ಕೊಟ್ಬಿಟ್ಟು ಬಂದ್ರಮ್ಮ. ಆಯಮ್ಮನ ಗೊಳು ಅಂತ ಹೇಳ್ತಾ ಇದ್ಲು ಸಾವಿತ್ರಮ್ಮನ. ಏನು ಮಾಡೋದು ಹೋಗಮ್ಮ, ಇವ್ನಿಂತ ಕೆಲಸ ಮಾಡ್ತಾನೆ. ಜನಗಳ ಮೇಲೆ ನಿಗಾ ಕೂಡ ಇಲ್ಲಮ್ಮ. 1.5 ತಿಂಗಳು ಮಗುವ ಅದನ್ನ ಎತ್ಕೊಂಬಂದವನೆ.
ಏನ್ ಮಾಡಕ್ಕಾಗ್ತದಣ್ಣ, ಬುದ್ಧಿ ಇಲ್ಲ, ಏನ್ ಮಾಡಕ್ಕೂ ಆಗಲ್ಲ. ಅದೇನೋ ಕೇಳ್ಬೇಕಂದ್ರಲ್ಲ, ಕೇಳ್ರೆ? ಇನ್ನೊಂದ್ ದಿವಸ ಬಂದಾಗ ಕೇಳ್ತೀರಿ ಹೇಳುತ್ತೆ. ಇನ್ನೊಂದ್ ದಿವಸ ಬಂದಾಗ ಕೇಳ್ತೀರಿ. ಇವಾಗ ಏನ್ ಬೇಡ, ಮಾವನು ಯಾಕೋ ಸುಸ್ತಾಗವನೆ, ಇನ್ನೊಂದ್ ದಿವಸ ಬಂದಾಗ ಕೇಳ್ತೀರಿ.
ಏನಪ್ಪ ಅದು ಶಾಂತಪ್ಪ?
ಏನಿಲ್ಲ ಹೇಳ, ಏನಿಲ್ಲ ಏನಿಲ್ಲಪ್ಪ. ಚೆನ್ನಮ್ಮನ ಶಾಂತಪ್ಪನ ಸರಸ್ವತಿನ ಕೊಡ್ತೀರಾ ಅಂತ ಕೇಳ್ತಾವಳೆ. ನಮ್ಮನ್ ಕೇಳಿದ್ಲು, ನಾವೇನ್ ಹೇಳಕತ್ತದಪ್ಪ, ನೀನೇ ಹೇಳ್ಬೇಕಲ್ಲ.
ಹೌದೇನಾ ಶಾಂತ?
ಅನ್ಕಂಡ್ರಿ ಮವ.
ಯಾಕೋ ಹಂಗಂತ ಇದ್ಯಾ ಅನ್ಕಂಡ್ರಿ ಅಂತ? ಯಾಕೆ ನಿಮ್ಗೆ ಇಷ್ಟ ಇಲ್ಲೇನಾ?
ಹಂಗೇನಿಲ್ಲ ಮವ, ಬೋರ್ ಹಾಕ್ಸ್ಬೇಕು, ನೀರೇನಾದ್ರು ಕಮ್ಮಿ ಬಿದ್ದವೆ. ಬೋರ್ ಹಾಕ್ಸ್ಬಿಟ್ಟು ಆಮೇಲೆ ನೋಡೋಣ ನಿಧಾನವಾಗಿ, ಇವಾಗ ಏನು ಅರ್ಜೆಂಟ್ ಇಲ್ಲ.
ನಾವು ಈ ಸದ್ಯಕ್ಕೆ ಮಾಡಲ್ಲ ಹೇಳಪ್ಪ. ಈ ಸದ್ಯಕ್ಕೆ ಏನು ಅರ್ಜೆಂಟ್ ಏನಿಲ್ಲ, ಅಯ್ಯಮ್ಮನಿಂದ ನಮ್ಗೇನು ಬಾಧೆ ಇಲ್ಲ. ಈ ಸದ್ಯಕ್ಕೆ ನಾವು ಮಾಡಲ್ಲ.
ನಾನು ಅನ್ಕೊಂಡಣ್ಣ ಬಿರಿನ ಮಾಡ್ಬಿಡೋಣ ಅಂತ, ಇವನು ನೀರು ಕಮ್ಮಿ ಬಿದ್ದವೆ, ಬೋರ್ ಹಾಕಿದ್ಮೇಲೆ ಮಾಡ್ಕೊಳ್ಳೋಣ ಬಿಡು ಅಂತ ಅಂತವನೆ. ಅದಕ್ಕೆ ನಾನು ಕಲ್ದಿರಾಗೋದ್ನಿ. ಅಯ್ಯೋ ಬೋಲೆ ಗಿಳಿರ್ ಜನಗ್ಲೆ ಅಮ್ಮ ನೀವು, ಅಮ್ಮನು ಮಗನು ಇವಾಗ ತಾನೇ ಅಂದ್ರೆ ಮದುವೆ ಮಾಡ್ಕೊಬೇಕು ಅಂತ. ಇವಾಗ ಏನಮ್ಮ ನಾನು ಗಂಡ ಬಂದಿದ ತಕ್ಷಣ ಹಿಂಗ ನಾಟಕ ಆಡ್ತಾ ಇದ್ದೀರಾ? ಹಾ, ಅಯ್ಯೋ ಹಂಗೇನಿಲ್ಲ. ಅದಕ್ಕೆ ಶರತ್ಗೆ ಏನೋ ಮಳೆ ಬರಂಗೈತೆ, ನಾ ಹೊರಡ್ತೀನಿ. ನಡಿಯ ಶಾಂತಪ್ಪ, ಹೊರಡೋಣ. ಮಾವು ಅಮ್ಮ ಅಕ್ಕ ನೋಡ್ದೇನೆ ಅಕ್ಕ. ಲೇ ಅದ್ಯಾಕ್ಲೆ ಇದಕ್ಕಿದ್ದಂಗೆ ಮಾತು ಬದಲಾಯಿಸ್ಬಿಟ್ರವ್ರು? ಅದೇನ್ ಜಡ್ಡವ ಬರಬಾರ್ದು ಬಂತು, ಯಾರು ಕೇಳೋದು?
ಏನು ಮಾತು ಬದಲಾಯಿಸಿದ್ರು?
ಮುಂದುವರಿಯುವುದು.